ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡಲೇಬೇಕು. ಲಕ್ಷ್ಮೀ ಕೂರಿಸಿದವರಂತೂ ಈ ವಿಡಿಯೋ ಮಿಸ್ ಮಾಡಬೇಡಿ. ವರಮಹಾಲಕ್ಷ್ಮಿ ಹಬ್ಬದ ವಿಸರ್ಜನೆ ಸಮಯದಲ್ಲಿ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಕಳಶವನ್ನು ತೆಗೆದು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. ವರಮಹಾಲಕ್ಷ್ಮೀ ದೇವಿಯ ವಿಸರ್ಜನೆಯನ್ನು ಹಬ್ಬದ ದಿನದಂದು ಒಂದು ಅಥವಾ ಮೂರು ದಿನಗಳ ನಂತರ ಮಾಡಲಾಗುತ್ತೆ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಎಂಟರಂದು ಇದೆ. ಹಾಗಾಗಿ ವಿಸರ್ಜನೆಯನ್ನು ಆಗಸ್ಟ್ ಒಂಬತ್ತು ಅಥವಾ ಹತ್ತರಂದು ಮಾಡಬಹುದು. ಕಳಶದಲ್ಲಿಟ್ಟ ನೀರನ್ನು ಗಿಡಗಳಿಗೆ ಹಾಕಬಹುದು ಅಥವಾ ಹರಿಯುವ ನದಿಗೆ ಬಿಡಬಹುದು. ಅಕ್ಕಿಯನ್ನು ಬೇರೆ ಪಾತ್ರೆಗಳಿಗೆ ಹಾಕಿ ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಅರ್ಪಿಸಿದ ನಂತರ ಆ ಅಕ್ಕಿಯನ್ನು ಪ್ರಸಾದವಾಗಿ ಹಂಚಬಹುದು. ವರಮಹಾಲಕ್ಷ್ಮಿ ವಿಸರ್ಜನೆ ವಿಧಾನ. ಒಂದು, ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಕಳಶವನ್ನು ತೆಗೆಯುವುದು. ಮೊದಲು ದೇವಿಗೆ ಆರತಿ ಮಾಡಿ ನಂತರ ವಿಗ್ರಹದ ಅಥವಾ ಕಳಶವನ್ನು ಎಚ್ಚರಿಕೆಯಿಂದ ಎತ್ತಿಕೊಳ್ಳಿ. ಸಾಧ್ಯವಾದರೆ ವಿಗ್ರಹವನ್ನು ಹರಿಯುವ ನದಿಯಲ್ಲಿ ವಿಸರ್ಜನೆ ಮಾಡಬಹುದು ಅಥವಾ ಹತ್ತಿರದ ದೇವಸ್ಥಾನದಲ್ಲಿ ಇಡಬಹುದು.
ಪೂಜಾ ಸ್ಥಳವನ್ನು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಸ್ವಚ್ಛಗೊಳಿಸಿ.
ಒಂದು ವೇಳೆ ವಿಗ್ರಹವನ್ನು ವಿಸರ್ಜಿಸಲು ಸಾಧ್ಯವಾಗದಿದ್ದರೆ ಅದನ್ನು ಸುರಕ್ಷಿತ ಸ್ಥಳದಲ್ಲಿ ಇಟ್ಟು ಮುಂದಿನ ವರ್ಷದ ಪೂಜೆಗೆ ಬಳಸಬಹುದು.
ಕಳಶದಲ್ಲಿಟ್ಟ ನೀರನ್ನು ಗಿಡಗಳಿಗೆ ಹಾಕಬಹುದು ಅಥವಾ ಹರಿಯುವ ನದಿಗೆ ಬಿಡಬಹುದು. ಪೂಜೆಗೆ ಬಳಸಿದ ಹೂವು, ಹಣ್ಣು ಮತ್ತು ಇತರ ಸಾಮಗ್ರಿಗಳನ್ನು ತೆಗೆದು ಸ್ವಚ್ಛಗೊಳಿಸಿ.
ಎರಡನೆಯದಾಗಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸುವುದು. ಪೂಜಾ ಸ್ಥಳವನ್ನು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಸ್ವಚ್ಛಗೊಳಿಸಿ. ಕಳಶದಲ್ಲಿಟ್ಟ ನೀರನ್ನು ಗಿಡಗಳಿಗೆ ಹಾಕಬಹುದು ಅಥವಾ ಹರಿಯುವ ನದಿಗೆ ಬಿಡಬಹುದು. ಪೂಜೆಗೆ ಬಳಸಿದ ಹೂವು, ಹಣ್ಣು ಮತ್ತು ಇತರ ಸಾಮಗ್ರಿಗಳನ್ನು ತೆಗೆದು ಸ್ವಚ್ಛಗೊಳಿಸಿ. ಮೂರನೇದಾಗಿ ಲಕ್ಷ್ಮೀ ಮಡ್ಲಕ್ಕಿ ಏನು ಮಾಡಬೇಕು? ಲಕ್ಷ್ಮೀ ದೇವಿಗೆ ನೈವೇದ್ಯವಾಗಿ ಅರ್ಪಿಸಿದ ಅಕ್ಕಿಯನ್ನು ಬೇರೆ ಬೇರೆ ಪಾತ್ರೆಗಳಿಗೆ ಹಾಕಿ ಪ್ರಸಾದವಾಗಿ ಹಂಚಬಹುದು. ಅಕ್ಕಿಯನ್ನು ಅಡುಗೆಗೆ ಬಳಸಬಹುದು ಅಥವಾ ಬೇರೆ ಯಾವುದೇ ಧಾರ್ಮಿಕ ಕಾರ್ಯಗಳಿಗೆ ಬಳಸಬಹುದು. ನಾಲ್ಕನೆಯದಾಗಿ ಇತರ ಸೂಚನೆಗಳು. ವಿಸರ್ಜನೆಯ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಮಂತ್ರಗಳನ್ನು ಪಠಿಸುವುದು ಮಂಗಳಕರ. ವಿಸರ್ಜನೆಯ ನಂತರ ದೇವಿಗೆ ಕೃತಜ್ಞತೆ ಸಲ್ಲಿಸಿ ಮುಂದಿನ ವರ್ಷ ಮತ್ತೆ ಬರುವಂತೆ ಆಹ್ವಾನಿಸಿ. ವಿಸರ್ಜನೆಯ ನಂತರ ಕುಟುಂಬದೊಂದಿಗೆ ಸೇರಿ ಪ್ರಸಾದವನ್ನು ಸ್ವೀಕರಿಸಿ ಹಬ್ಬದ ಸಂಭ್ರಮವನ್ನು ಆಚರಿಸಿ. ನೆನಪಿಡಿ, ವಿಸರ್ಜನೆ ಮಾಡುವಾಗ ಲಕ್ಷ್ಮೀ ದೇವಿಗೆ ಅಗೌರವ ತೋರದಂತೆ ಎಚ್ಚರ ವಹಿಸಬೇಕು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.